ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸಂಬೋಧನಾ ವಾಕ್ಯಗಳು ಸಂಬೋಧನಾ ವಾಕ್ಯಗಳು ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಂಬೋಧನಾ ವಾಕ್ಯಗಳಂದ್ರೆ ತಂದೆಗೆ ಬರುವಂಥ ಪತ್ರ, ತಾಯಿಗೆ ಬರೆಯುವಾಗ, ಅಣ್ಣನಿಗೆ, ಅಕ್ಕನಿಗೆ, ಸ್ನೇಹಿತನಿಗೆ, ದೊಡ್ಡಪ್ಪ ಚಿಕ್ಕಪ್ಪ, ದೊಡ್ಡಪ್ಪ ಚಿಕ್ಕಮ್ಮ ಎಲ್ಲರಿಗೂ ಬರಿಬೇಕಾದ್ರೆ ನಾವು ಯಾವ ರೀತಿ ಸಂಬೋಧನೆ ಮಾಡ್ತೀವಿ, ಯಾವ ರೀತಿ ಪತ್ರನ ಬರಿಬೇಕಾದ್ರೆ ಮೊದಲನೇದಾಗಿ ಯಾವ ರೀತಿ ಶುರು ಮಾಡ್ತೀವಿ ಅನ್ನೋದಕ್ಕೆ ಈ ಒಂದು ಸಂಬೋಧನಾ ವಾಕ್ಯಗಳಲ್ಲಿ ನಾನು ತೋರಿಸ್ತೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಂದೆಗೆ ಪತ್ರ ಬರೆಯುವಾಗ ನಾವು ಮೊದಲನೇದಾಗಿ ಪೂಜ್ಯ ತೀರ್ಥ ರೂಪವರ ರೂಪವರವರಿಗೆ ತೀರ್ಥರೂಪರವರಿಗೆ ಅಂತ ಶುರು ಮಾಡ್ತೀವಿ. ತಂದೆಗೆ ಬರೆಯುವಾಗ ಪೂಜ್ಯ ತೀರ್ಥರೂಪವರವರಿಗೆ. ಇನ್ನು ತಾಯಿಗೆ ಪತ್ರ ಬರೆಯುವಾಗ ಪೂಜ್ಯ ಮಾತುಶ್ರೀಯವರಿಗೆ. ಅಣ್ಣನಿಗೆ ಪತ್ರ ಬರೆಯುವಾಗ ಪೂಜ್ಯ ತೀರ್ಥರೂಪ ಸಮಾನರಾದ ಅಣ್ಣನಿಗೆ. ಅಕ್ಕನಿಗೆ ಪತ್ರ ಬರೆಯುವಾಗ ಪೂಜ್ಯ ಮಾತುಶ್ರೀ ಸಮಾನರಾದ ಅಕ್ಕನಿಗೆ. ಸ್ನೇಹಿತನಿಗೆ ಪತ್ರ ಬರೆಯುವಾಗ ನನ್ನ ಪ್ರೀತಿಯ ಸ್ನೇಹಿತ ಅಥವಾ ಸ್ನೇಹಿತೆ, ಸ್ನೇಹಿತರ ಹೆಸರು ಬರೆಯಬೇಕು. ದೊಡ್ಡಪ್ಪ, ಚಿಕ್ಕಪ್ಪ, ಮಾಮ ಇತ್ಯಾದಿ ಹಿರಿಯ ರಕ್ತ ಸಂಬಂಧಗಳಿಗೆ ಪತ್ರ ಬರೆಯುವಾಗ ಪೂಜ್ಯ ತೀರ್ಥರೂಪ ಸಮಾನರಾದ ದೊಡ್ಡಪ್ಪನವರಿಗೆ, ಚಿಕ್ಕಪ್ಪನವರಿಗೆ, ಮಾನ ಮಾವನವರಿಗೆ ಮಾವನವರಿಗೆ. ಇನ್ನು ದೊಡ್ಡಪ್ಪ, ಚಿಕ್ಕಮ್ಮ, ಅತ್ತೆಯವರು ಹಿರಿಯ ಸಕ್ ರಕ್ತ ಸಂಬಂಧಿಗಳಿಗೆ ಸ್ತ್ರೀಯರು ಪತ್ರ ಬರೆಯುವಾಗ ಪೂಜ್ಯ ಮಾತುಶ್ರೀ ಸಮಾನರಾದ ದೊಡ್ಡಮ್ಮನವರಿಗೆ, ಚಿಕ್ಕಮ್ಮನವರಿಗೆ, ಅತ್ತೆಯವರಿಗೆ ಅಂತ ಈ ರೀತಿ ಬರಿತೀವಿ. ನಿಮಗೂ ಕೂಡ ಸಂಬೋಧನಾ ವಾಕ್ಯಗಳು, ಈ ಒಂದು ಸಂಬೋಧನಾ ವಾಕ್ಯಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.